ಏನು ಮಾಡೋದ್ಲು?
Just miss.
ಏನಾಯ್ತು? ಏನು ಮಾಡಾಳ ಸಮೃದ್ಧಿ? ತೋರ್ಸಿಲ್ ಮುಖ ತೋರ್ಸೆ. ಇವತ್ತು ಅಮ್ಮಮ್ಮಗ ಹುಷಾರಿಲ್ಲ. Hello everyone, welcome back to my channel. ಈ ಸರ್ತಿ ಸಾಮಾನು ತಂದ್ಮೇಲೆ ಕ್ಲೀನಿಂಗೇ ಮಾಡಿರಲಿಲ್ಲ, ಎಲ್ಲ ಹಾಗೆ ಇಟ್ಬಿಟ್ಟಿದ್ದ. ಬೇರೆ ಕೆಲಸದ ಬ್ಯುಸಿ ಇದ್ದ, ಸ್ವಲ್ಪ ನನಗೂ ಹುಷಾರಿರಲಿಲ್ಲ ನಡ್ಬರ್ಕ. ಸೊ ಹಾಗಾಗಿ ಎಲ್ಲ ಹಾಗೆ ಹಾಗೆ ಕೂತ್ಬಿಟ್ಟಿವು. ಸೊ ನಾ ನಿನ್ನೆನೂ ತೋರಿಸಿದ್ದ ದೇವ್ರ ಮನೆ ಕ್ಲೀನ್ ಮಾಡೋದು, ಸ್ವಲ್ಪ ಅಷ್ಟೇ ಮಾಡ್ಕೊಂಡಿದ್ದ ದೇವ್ರ ಮನೆ ಅಷ್ಟೇ. ಸೊ ಬ್ಯಾಳಿಗಳು, ಅಕ್ಕಿ ಅವೆಲ್ಲ ಏನು ತರಿಸಿದ್ದ ಸ್ವಲ್ಪ ಸ್ವಲ್ಪ ಅವೆಲ್ಲ ಡಬ್ಬಿಗೆ ಹಾಕಿಡೋದಿತ್ತು ನನಗೆ. ಸೊ ಆ ಡಬ್ಬಿಗಳು ಕ್ಲೀನ್ ಮಾಡಿಕೊಂಡು ಯಾವ ಸ್ಮೆಲ್ ಆಗ್ಯಾವ ಅವೆಲ್ಲ ವಾಶಿಗಿಟ್ಟು ಆಮೇಲೆಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೆಲ್ಲ ಹಾಕಿ ಇಡಬೇಕಾಗಿತ್ತು. ಹಂಗಂಥೇಳಿ ಬರೀ ಅದಷ್ಟೇ ಅಲ್ಲ, ಮ್ಯಾಲಿಂದ ಏನು ಕಬರ್ಡ್ಸ್ ಇರ್ತಾವಲ್ಲ ಅಡುಗೆ ಮನೆಯಂದು, ಸೊ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಡೀಪ್ ಕ್ಲೀನಿಂಗ್ ಆಯಿತು ಪೂರ್ತಿ. ಭಾಳ ದಿವಸ ಆಗಿತ್ತು, ಯಾಕಂದ್ರೆ ಈ ಮನೆಗೆ ಬಂದೆ ನಾವು 3 ಮಂತ್ಸ್ ಆಯಿತು. 3 ಮಂತ್ಸ್ ಆದಮೇಲೆ ಆಮೇಲೆ ಯಾವುದು ಸ್ಟಾರ್ಟಿಂಗ್ ಏನು ಬಂದ್ ಮಾಡಿದ್ದ ಅದಿಷ್ಟೇ ಇತ್ತು ಸ್ಟಾರ್ಟಿಂಗ್ನೇ ಮಾಡಿದ್ದು. ಆಮೇಲೆ ಯಾವುದೂ ಮಾಡೋಕೆ ಆಗಿರಲಿಲ್ಲ ನನಗೆ. ರೀಸನ್ ನಿಮಗೆ ಗೊತ್ತದ, ಊರಿಂದ ವಿಹಾನ ಸಮರ್ಥ ಎಲ್ಲ ಬಂದಿದ್ದರು ಎಲ್ಲರೂ. ಸೊ ಹಾಗಾಗಿ ಅವ್ರ ಜೊತೆ ಆಟ ಆಡೋದ್ರಾಗ ಮಾಡೋದ್ರಾಗ ಅದ್ರಾಗೆ ಟೈಮ್ ಹೋದಂಗೆ ಆಗಿತ್ತು ನನಗೂ. ಇವತ್ತು ಮಾಡಲೇಬೇಕು ಅಂಥೇಳಿ ಟಿಫನ್ ಆದ ತಕ್ಷಣ ಅದಕ್ಕೆ ನಿಂತ್ಬಿಟ್ಟೀನಿ. ಸಾಯಂಕಾಲ ತನಕ ಎಲ್ಲ ಮುಗೀತು, ಸಮೂ ಬರತನೂ ಆಯಿತು ನನಗೆ. ಅಂತಂದ್ರೆ ನಮ್ಮ ಮಮ್ಮಿಗೆ ಹುಷಾರಿರಲಿಲ್ಲ. ಹುಷಾರಿಲ್ಲ ಅಂದ್ರೂ ನಾ ಆಕಿಗೆ ಇದು ಮಾಡಿಕೊಟ್ಟಿದ್ದೆ, ಟ್ಯಾಬ್ಲೆಟ್ ಏನೂ ಕೊಡಿಸ್ಲಿಲ್ಲ ಬೇಡ ಅಂಥೇಳಿ. ಶುಗರ್ ಅದೆಲ್ಲ ಮೊದಲೇ ಟ್ಯಾಬ್ಲೆಟ್ ಭಾಳ ತೋತಾಳ ಮಮ್ಮಿ, ಸುಮ್ಮ ಅದನ್ನೂ ಆ್ಯಡಾಗಿ ಸುಮ್ಮನೆ ಬೇಡ ಅಂಥೇಳಿ ಮನೆಗೆ ಕಷಾಯ ಮಾಡಿಕೊಟ್ಟೆ. ಕಷಾಯ ಕುಡಿದು ಆರಾಮಾಗಿ ಮಲ್ಕೊಂಡಿದ್ಲಕಿ. ಮಲ್ಕೊಂಡಾಗ ಇನ್ನು ನಾನು ಬೇರೆ ಏನೋ ಪೇಂಟಿಂಗ್ ಮಾಡ್ಬೇಕು ಅಂದ್ಕೊಂಡ, ಆಮೇಲೆ ಇದೂ ಪೆಂಡಿಂಗ್ ಇತ್ತಲ್ಲ, ನಡಿ ಇದೇ ಮಾಡೋಣ ಫಸ್ಟ್ ಅಂಥೇಳಿ ಇದನ್ನು ಮಾಡಿಕೊಂಡೆ, ಮನೆ ಕ್ಲೀನ್ ಮಾಡ್ಕೊಳ್ಳೋದು. ಇನ್ನೊಂದು ಫ್ರಿಜ್ಜೊಂದು ಹಾಗೆ ಉಳ್ದದ, ಫ್ರಿಜ್ಜೊಂದು ಆಮೇಲೆ ಯಾವಾಗಾದರೂ ಮಾಡ್ಕೋಬೇಕು ನಾನು ನಾಳೆ ನಾಡಿದ್ದು. ಆಮೇಲೆ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕತ್ತವ ಅಷ್ಟು ಮಾತ್ರ ನಾನು ಹೊರಗೆ ಇಟ್ಕೊಂಡಿರ್ತೀನಿ. ಬಾಕಿದೆಲ್ಲ ಆದಷ್ಟು ಬ್ಯಾಳಿಗಳು, ಸ್ಪೆಷಲಿ ಬ್ಯಾಳಿಗಳು, ಮಸಾಲ ಐಟಮ್ ಎಲ್ಲ ಫ್ರಿಜ್ನಾಗ ಇಡ್ತೀನಿ. ಹೊರಗಿಟ್ರೆ ಜಲ್ದಿ ಹಾಳಾತವ ಅಂಥೇಳಿ. ಮೊದಲಿನ ಮನ್ಯಾಗ ಬಿಸಿಲೇ ಬರ್ತಿರ್ಲಿಲ್ಲ, ಯಾಕಡೆಯಿಂದ ಗಾಳಿ ಆಡ್ತಿರ್ಲಿಲ್ಲ. ಸೊ ಹಾಗಾಗಿ ಭಾಳಷ್ಟು ಸ್ವಲ್ಪ ಹಾಳಾತೀವಿ ಜಲ್ದಿ. ಸೊ ಅದೊಂದು ರೀಸನ್ಗೆ ನಾನು ಫ್ರಿಜ್ನಾಗೆ ಜಾಸ್ತಿ ಇಡ್ತೀನಿ. ಹೊರಗೆ ಎಷ್ಟು ಬೇಕೋ ಅಷ್ಟಷ್ಟೇ ತಕ್ಕೊಂಡು ಮಾಡ್ಕೋತಿರ್ತೀನಿ. ನಮ್ಮ ಯಜಮಾನ್ರಿಗೆ ಇನ್ನೊಂದು ಏನು ರಾಟಿ ಅಂದ್ರೆ, ಹೊರಗೆಲ್ಲ ಹೋಗಿರ್ತಾರಲ್ಲ, ಏನರ ಮಿಕ್ಸ್ಚರ್ ಕಂಡು ಇಲ್ಲ ಹೊಸದು ಏನಾದರೂ ತಿಂಡಿ ಕಂಡ್ತಂದ್ರೆ ತೊಗೊಂಬರ್ತಾರೆ. ಒಟ್ಟು ಹಿಂದೆ ಮುಂದೆ ನೋಡಲ್ಲ, ಒಂದು ಎರಡು ಒಂದಂತೂ ತಂದೇ ಇಲ್ಲ ಇಲ್ಲಿ ತನಕ. 2 3 ಎಷ್ಟು ವೆರೈಟಿ ಇರ್ತಾವೆ ಅಷ್ಟು ನೋಡಿ ತೊಗೊಂಬರ್ತಾರೆ. ಸೊ ಅದು ಇಡೋದು ನನಗೆ ಪ್ರಾಬ್ಲಮ್ ಆಗ್ಬಿಟ್ಟಿರ್ತದೆ. ತಿನ್ನೋದನ್ನು ಜಲ್ದಿ ಜಲ್ದಿ ತಿನ್ನಲ್ಲ. ಆಮೇಲೆ ಅಷ್ಟೇ ಬಾಕ್ಸ್ಗಳು ಕಿಚನ್ನಾಗ ಹೆಂಗೆ ಆಗ್ತಾವಂದ್ರೆ ಸ್ಟೋರ್ ಆಗಿಬಿಟ್ಟಿರ್ತಾವೆ, ಇರಿಟೇಟ್ ಆಗ್ತಿರ್ತದೆ ನೋಡಿದ್ರೆ, ಎಷ್ಟು ಯಾವಾಗ ಖಾಲಿ ಆಗ್ತಾವಂತ. ಅವೆಲ್ಲ ತೆಗೆದು ಎಷ್ಟು ಸ್ವಲ್ಪ ಸ್ವಲ್ಪ ಇದ್ದೀವಿ ನೋಡಿ ಒಂದೇ ಬಾಕ್ಸ್ನಾಗ ಹಾಕಿ ಇದೆಲ್ಲ ರ್ಯಾಕೆಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡು ಮೊದ್ಲು ಮೇಲಿನ ಕಬಾಡ ಕ್ಲೀನ್ ಮಾಡಿಕೊಂಡು ಅದ್ರಾಗೆಲ್ಲ ಹಾಕಿಟ್ಟ.
ಇವತ್ತು ಅಮ್ಮಮ್ಮಾಗ ಹುಷಾರಿಲ್ಲ, ನಮ್ಮಮ್ಮ ಹುಷಾರಿಲ್ಲ, ಅದಕ್ಕೆ ಇದು ಕಷಾಯ ಮಾಡಿಕೊಟ್ಟಿನಿ. ಈಗ ಸ್ವಲ್ಪ ಕೊಟ್ಟಿನಿ, ಅದು ಆಮೇಲೆ ಮತ್ತೆ ಕಾಸು ಕೊಡ್ತೀನಿ ಆಕಿಗೆ. ಆಮೇಲೆ ಖಿಚಡಿ ಮಾಡ್ಬೇಕಲ್ಲ, ಬಾಯಿ ರುಚಿ ಇಲ್ಲ. ಈ ನೆಗಡಿ ಭಾಳ ಅಂದ್ರೆ ಭಾಳ ಆಗ್ಬಿಟ್ಟದ ಸಿಕ್ಕಾಪಟ್ಟೆ. ಮಾತಾಡ್ಲಕ್ನು ಬರ್ಲಾಗ್ಯದ, ಉಸಿರಾಡ್ಲಕ್ನು ಬರ್ಲಾಗ್ಯದ ಆಕಿಗೆ, ಅಷ್ಟು ಕೋಲ್ಡ್ ಆಗ್ಬಿಟ್ಟದ. ಅದು ಸ್ವಲ್ಪ ಖಿಚಡಿ ಮಾಡೋದಂದ್ರೆ ಬಾಯಿಗೆ ರುಚಿ ಬರ್ತದ ಹುಷಾರಿಲ್ದಾಗ ಅಂತೇಳಿ ಖಿಚಡಿ ಮಾಡ್ಲಾಗತ್ತೀನಿ ಈಗ. ಶ್ರೇಯಸ್ಸಿಗೆ ಹಶು ಆಗ್ಯದಂತ, ಅದಕ್ಕೆ ಅನ್ನ ಸಾರು ಅವ ಊಟ ಮಾಡ್ತಾನ. ಈಕಿ ನನ್ನ ಮಗಳಂತೂ ಹಶುವೇ ಆಗಲ್ಲ ಆಕಿಗೆ, ದೇವ್ರ ಹೊಟ್ಟಿನೇ ಕೊಟ್ಟಿಲ್ಲ, ಅದಕ್ಕೆ ಊಟ ಮಾಡಲ್ಲ ಆಕಿ. Come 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 come. ತೋರ್ಸಿಲಿ. ಇದು ಏರ್ ಫ್ರೈಯರ ಅಲ್ಲಿತ್ತು, ಬಟ್ ಓವನ್ ಯಾಕೋ ಸೌಂಡ್ ಮಾಡ್ಲತ್ತಿತ್ತು, ಅದಕ್ಕೆ ಅದು ಸ್ವಲ್ಪ ಒಜ್ಜೆ ಆಗ್ಯದಂತ ತೆಗ್ದಿನದು. ಇದನ್ನು ಪೂರಾ ಕ್ಲೀನ್ ಆಗ್ಯದ. ಇಷ್ಟೊತ್ತು ಸಿಕ್ಕಾಪಟ್ಟೆ ಕಸ ಬಂದ್ಬಿಟ್ಟದ ಕಿಚನ್ದು. ಎಲ್ಲ ಕಿಚನ್ ನಿನ್ನೆ ಹೇಳಿದ, ನಿನ್ನೆ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ಮಾಡೀನಿ. ಇವತ್ತು ಪೂರಾ ಕಿಚನ್ ಕ್ಲೀನ್ ಆಗ್ಬಿಟ್ಟದ. ಈಗ ಇನ್ನೊಂದು ಸ್ವಲ್ಪ ಉಳ್ದು ಸಣ್ಣ ಪುಟ್ಟದು ಆಮೇಲೆ ಮಾಡ್ತೀನಿ. ಅಮ್ಮ ಖಿಚಡಿ ಮಾಡಿಕೊಟ್ಟು ಆಮೇಲೆ ಮಾಡ್ತೀನಿ ಮತ್ತೆ. ಇಲ್ಲಿ ಈರುಳ್ಳಿ ಗಿಡಗಳು ಎಷ್ಟಾಗ್ಯಾವ ಪೂರಾ. ಮಳೆ ಬಂದದ. ಇದು ಹೋಗ್ತದ ಅನ್ಕೊಂಡಿದ್ದೆ ನಾ ಗಿಡ, ಬಟ್ ಬೆಳಿಲಿಕತ್ತದ ಸಣ್ಣ ಆಗ್ಯಾವ. ಚಲೋ ಆಗ್ಯಾವ ನೋಡ್ರಿ ಇವೆಲ್ಲ. ಟೊಮೆಟೊ ಗಿಡ ಅಂತ ಹೇಳ್ತಾಳ, ಟೊಮೆಟೊದನೋ ಎದ್ರದನೋ ಗೊತ್ತಿಲ್ಲ, ನಮ್ಮಮ್ಮ ಹೇಳತ್ತಾಳ ಟೊಮೆಟೊದ ಅಂತ. ಮಳೆ ಬಂದದ ಫುಲ್ಲು. ಈ ಸೀಸನ್ ಏನು ಮಳೆ ಬರೋದಂದ್ರೆ ಏನು, ಫುಲ್ಲು ಚಳಿ ಅಂದ್ರೆ ಚಳಿ ಅದ. ಇದು ರೋಸ್, ಬಟನ್ ರೋಸ್ ಆಗ್ಯದ. ನೈಸ್. ಇದು ಈ ಗಿಡ ಮಾತ್ರ ಮೇಲೆ ಏರಿಸ್ಬೇಕು, ಇದು ವಿಳ್ಯದೆಲೆ ಅದ ಇದು. ಮನ್ಯಾಗ ನಾಲ್ಕು ಮಂದಿ ಇದ್ದಾಗ ನಾಲ್ಕು ಮಂದಿ ಚಾಯ್ಸಸ್ ಒಂದೊಂದು ಥರ ಇರ್ತಾವ. ಸೊ ಅದ್ರ ಪ್ರಕಾರನೇ ಮಾಡ್ಬೇಕಾಗ್ತದ. ಎಲ್ಲದ್ರೆ ಉಪವಾಸ ಮಕ್ಕೋತಾರ ಇವತ್ತ ನಾಳೆ ಮಕ್ಕಳಂತೂ ಮಾತೆ ಕೇಳಲ್ಲ ಅಂತಾರ. ಸೊ ಹಾಗಾಗಿ ಹೆಲ್ದಿ ಏನಾದರೂ ಒಟ್ಟು ಅವ್ರು ತಿನ್ನಂಗೆ ಏನಾದರೂ ಮಾಡಿಕೊಟ್ರೆ ಸಾಕಂತೇಳಿ ಆಲೂ ಪರಾಟ ಮಾಡೀನಿ. ಇದು ಮಕ್ಕಳ ಸಲುವಾಗಿ ಆಲೂ ಪರಾಟ. ಆಮೇಲೆ ನಮ್ಮ ಮಮ್ಮಿಗೆ, ನಮ್ಮ ಯಜಮಾನ್ರಿಗೆ, ನನಗೆ ಆಮೇಲೆ ರೊಟ್ಟಿ ಪಲ್ಯ ಎಲ್ಲ ಮಾಡ್ಲಾಗತ್ತೀನಿ. ಏನಾದರೂ ಒಂದು ಒಟ್ಟು ಹೊಟ್ಟೆ ತುಂಬ ತಿಂದು ಮಲ್ಕೋತಾರಲ್ಲ ಅಂತ ಇದಿಷ್ಟು ಬ್ಯಾಳೆ ಕಟ್ಟಿಟ್ಟಿನಿ. ಇಲ್ಲೇ ಕುಂತು ಗಂಟ ತೆಗಿಬೇಕೀಗ. ಸೊ ಇಷ್ಟದ. ಇದಿಷ್ಟು ಮಾಡಿದ್ನೆ ಅಂದ್ರೆ ಇದು ರಾಜಗಿರಿ ಪಲ್ಯ ರೊಟ್ಟಿಗೆ, ಆಮೇಲೆ ಇದ್ರಾಗ ಬ್ಯಾಳೆ ಅದ, ಇದಿಷ್ಟು ಅನ್ನ ಬಾಕಿದವ್ರಿಗೆ. ಸೊ ಇದು ಆಲೂ ಪರಾಠ.
ಏನು ಮಾಡೋದ್ಲು?
Just miss.
ಏನಾಯ್ತು?
ತಲೆ ಕೆಳಗೆ ಕಾಲ್ ಮ್ಯಾಕ್ ಮಾಡಿ ನಿಂತಿದ್ದೆ.
ಹೌದಾ? ಏನಾಗಿದೆ ನಿಂಗ?
ಮಜಾ ಬರತ್ತೆ ಪೂರಾ ವರ್ಲ್ಡ್ ಅಪ್ಸೈಡ್ ಡೌನ್.
ಸಣ್ಣ ಕೂಸಿಗೆ ನಮ್ಮ ಮಮ್ಮಿ ಊಟ ಮಾಡಿಸ್ಲಾಗತ್ತಾಳ. ಪಾಪು ಅದ ಇದು ನಮ್ಮ ಮನೆ.
ಸಣ್ಣ ಕೂಸೇನು,
ಹ್ಞೂ,
ನಾನು
ಸಣ್ಣ ಕೂಸೆ ನನಗೆ.
ಹಂಗೆ ಮಾಡೋನಿ.
ಹ್ಞೂ,
ಹಲೋ, ನಾ
ಹಾಂ, ನೀ ದೊಡ್ಡಾಕಿ.
ನೀ ದೊಡ್ಡಾಕಿ, ಆರು ತಲೆ ಹೆಣ್ಮಗಳು.
ಗೇಮ್ ಆಡ್ತಾನ, ಅವ್ರಿಗೆ ಏನೋ ಅನ್ಬೇಡ್ರಿ.
ಗೇಮ್ ಆಡಲ್ಲಮ್ಮ ಈಗ, ಆಯ್ತು ತಿನ್ನತ್ತಾರನೇ ಅಷ್ಟೇ, ಈಗ ಮಲ್ಕೊಂಡ್ಬಿಡ್ತಾನವ. ಹ್ಞೂ ಚಲೋ, ನೀನು ಕೂಡಲ್ಲ. ಸ್ಟ್ರೆಸ್ ಹೆಂಗಾಗ್ಯದಪ್ಪ?
ಜಕಾಸ್.
ಜಕಾಸ್ ಆಗ್ಯದ.
ಇವತ್ತು ನನ್ನ ಮಗಳು ನೋಡ್ರಿ, ಬಂದು 3 ತಿಂಗಳಾಗಿತ್ತು, ಮನೆ ಸ್ವಚ್ಛ ಮಾಡಿದ್ದಿಲ್ಲ. ಇವತ್ತು ನಂಗೆ ಹುಷಾರಿಲ್ಲ ಅಂದರು ಮನೆ ಸ್ವಚ್ಛ ಮಾಡೋದು ಹತ್ತದಕ್ಕಿಗೆ. ಅದಕ್ಕೆ ಹೇಳೀನಿ, ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ ಅಂತ ಹೇಳಿ.
ಹ್ಞೂ,
ಮನಿನೇ ಅವ್ರ ಮಂತ್ರಾಲಯ, ಅವ್ರ ಮನಿನೇ. ಮನಸ್ಸು ಭಾಳ ಒಳ್ಳೇದು, ತುಂಬ ಒಳ್ಳೇದು. ಅದಕ್ಕೆ ನನಗೆ ಇಟ್ಕೊಂಡ್ರು ಇಲ್ಲೇ.
ಅದಕ್ಕೆ ಏನು ಸಂಬಂಧ ಹೇಳು?
ಹ್ಞೂ, ನಿನ್ನ ಮಗನ ಬಳಿ ಹೋಗಂದ್ರೆ ನಾ ಮಾಡಂಗಿದ್ ನೀನು
ನೀನೇ ಹೋಗ್ತಲ್ಲವ ಮಗನಿಗೆ ನೆನ್ಸಿ ನೆನ್ಸಿ ನಾವೇನು ಹೋಗಂತೀವಿ ನಿಂಗ?
ಬೇಕಲ್ಲ. ನಾಳೆ ಶ್ರೇಯಸ್ ನೆನಪು ಬಂದ ನೀ ಇಲ್ಲಿ ಅಲ್ಲೇ ಇಲ್ಲೇ ಇರ್ತೆ, ಶ್ರೇಯಸ್ ನೆನಪು ಬಂದ.
ನಾನಾ ಇಟ್ಕೋತೇ ಇಲ್ಲೋ?
ಹ್ಞೂ,
ಇಟ್ಕೊಳನ್ ಇಟ್ಕೊಳನ್ ಮಮ್ಮಿ ಅವ.
10th pass ಮಾಡೋಕ್ ಮೊದಲು.
ರಾಂಗ್ ಕ್ವೆಶ್ಚನ್ ಅಪ್ಪ, ರಾಂಗ್ ಟೈಮ್ನಾಗ, ಸಾರಿ. ಇಂಥವೆಲ್ಲ ಕೇಳಬಾರ್ದು ನಾ. ಅಮ್ಮಮ್ಮನ ಸಲುವಾಗಿ ಕೇಳ್ದಂಗೆ ಆಯ್ತು ಇವತ್ತು. ತಲೆನ ಡಿಲೀಟ್ ಮಾಡ್ಬಿಡು ಶ್ರೇಯಸ್, ಡಿಲೀಟ್ ಡಿಲೀಟ್. ಬರೀ ಓದೋದಷ್ಟೇ ತಲೆಯಾಗ. ಸಮು ಬಾ,
ಯಾಕೆ
ತೋರ್ಸ್ಬಾರೇ. ಫುಲ್ ಎಲ್ಲದ್ರಾಗ ಒಂದೊಂದು ಅಡ್ಗೆ ಅವ. ಇದು ತರಕಾರಿ ಅವ, ಈಗ ಪಲ್ಯ ಮಾಡಬೇಕು. ಆಮೇಲೆ ಅನ್ನ ಅಂತೂ ಮಾಡೀನಿ, ತೋರ್ಸಿನಿ ಈಗ. ಈ ಥರ ಇರ್ಬೇಕು ಹಿಟ್ಟ ಪರಾಟ ಮಾಡ್ಬೇಕಂದ್ರ.
ಒಂದಕ್ಕಲ್ಲ, ನೀರು ಹತ್ರ ಇಟ್ಟಿದ್ರೆ ಹೆಂಗೆ ಮಕ್ಕೊಂಡ್ರು ಮೂಗ್ ಬಂದು.
ಸ್ವಲ್ಪ ಸುತ್ತ ತಳ್ಳಗೆ ಮಾಡಿಕೊಂಡು ನಡ್ಬರ್ಕ ಸ್ವಲ್ಪ ದಪ್ಪನೇ ಇರ್ಬೇಕು. ಹೂರ್ಣದ ಹೋಳ್ಗೆ ಮಾಡ್ತೀವಲ್ಲ ನಾವು, ಸೇಮ್ ಹಾಗೆ ಟ್ರಯಾಂಗಲ್ ಶೇಪ್ನಾಗ ಹಂಗೆ ಭಾಳ ಜನ ಭಾಳ ಥರ ಮಾಡ್ತಾರ. ಸೊ ಆಲೂಗಡ್ಡೆ ಚಲೋ ಕುದಿಸ್ಕೊಂಡಿನಿ, ಸಾಫ್ಟಾಗಿ ಕುದಿಸ್ಕೊಂಡು ಸ್ಮ್ಯಾಶ್ ಮಾಡಿ ಅದ್ರಾಗ ಎಲ್ಲ ಮಸಾಲ ಹಾಕೀನಿ. ಖಾರ, ಉಪ್ಪು, ಅರ್ಶಿನ, ಗರಂ ಮಸಾಲ, ಆಮೇಲೆ ಜೀರಿಗೆ ಪೌಡ್ರು, ಆಮೇಲೆ ಕಸೂರಿ ಮೇಥಿ, ಆಮೇಲೆ ಕೊತ್ತಂಬರಿ ಎಲ್ಲ ಕಟ್ ಮಾಡಿಕೊಂಡು ಹಾಕ್ಕೊಂಡೀನಿ.
ರುಕ್ರೆ.
ಕರಿಬೇಡಿರೋ ಬರ್ತಾಳ. ಈ ಥರ ಫಿಲ್ಲಿಂಗ್ ಇದ್ರಾಗ ಈ ಥರ ಮಾಡ್ಕೋಬೇಕು. ಹೂರಣದೊಳಗೆ ನಮ್ಮ ಕಡೆ ಇದೇ ಥರ ಮಾಡ್ತಾರೆ ಸೇಮ.
ಏನೇ ಅಂದರೂ ನಮ್ಮ ಊರ ಕಡೆದು ಹೂರಣದ ಹೋಳ್ಗೆ ಚಿತ್ತಾಪುರದು ಸ್ಪೆಷಲಿ ಭಾಳ ಅಂದ್ರೆ ಭಾಳ ಚಲೋ ಮಾಡ್ತಾರೆ. ನಮ್ಮ ಅತ್ತೆ ಮಾಡ್ತಾರೆ, ಅವ್ರಂಗೆ ನಮ್ಗೆ ಬರಲ್ಲ. ಕಲಿಬೇಕಂತೀನಿ, ನಾನು ಕಲಿಯೋದಾಗಿಲ್ಲ ನನಗೆ. ಇದು ಏನು ಮ್ಯಾಲೆ ಇದು ಮಾಡಿರ್ತೀವಲ್ಲ, ಇದು ಕೆಳಗೆ ಮಾಡಬೇಕು, ಅಂದ್ರೇ ಈವನ್ ಆಗಿ ಚೆನ್ನಾಗಿ ಬರ್ತದೆ ಅದು. ಸ್ವಲ್ಪ ಕೈಲೇ ಹಿಂಗೆ ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ಇದರಲ್ಲೇ ಮಾಡಬೇಕು ಬೆಲ್ಲೊಣಗಿಲೆ. ಸೊ ಬಟರ್ ಶೀಟ್ ಮೇಲೆ ಮಾಡ್ರೆ ಚಲೋ ಬರ್ತಾವ. ಬಟರ್ ಶೀಟ್ ಮೇಲೆ ಭಾಳ ಚಂದ ಬರ್ತಾವ ಇವು. ಏನು ಮಾಡ್ಯಾಳ ಸಮೃದ್ಧಿ? ತೋರ್ಸಿಲ್ ಮುಖ ತೋರ್ಸೆ. ಸಮ್ಮು ಕೃಷ್ಣ ಡ್ರಾಯಿಂಗ್ ಮಾಡ್ಯಾಳ. ನಾನೇ ಸರ್ಪ್ರೈಸ್ ಆಗಿನಿ, ಎಷ್ಟು ಚಲೋ ಮಾಡ್ಯಾಳ ನನ್ನ ಮಗಳು. Wow, super Sammu, nice. ಅದಕ್ಕಾರೆ ಖುಷಿಯಾಗಿ ಮುಖ ಹೆಂಗ್ ಮಾಡ್ತೀಯಲ್ಲ, ಕಲರ್ ಮಾಡ್ತೀಯೇನು ಇದಕ್ಕೆ?
ಸ್ಕೆಚ್ ಮಾಡ್ತೀನಿ.
ಹ್ಞೂ,
ಸ್ಕೆಚ್.
ಓಕೆ, ಡನ್ ಮಾಡು. ಚೆನ್ನಾಗ್ಯದಮ್ಮ. ಇದು ನೆಕ್ಸ್ಟ್ ಡೇ. ನಿನ್ನೆ ವಿಡಿಯೋ ಎಂಡ್ ಮಾಡೋಕ್ಕಾಗಿಲ್ಲ. ಇವತ್ತು ಅಮ್ಮನ ಮನೆಗೆ ಬಂದೀನಿ. ಇದು ನಮ್ಮ ಮನೆ ಅಲ್ಲ, ನಮ್ಮ ಅಮ್ಮನ ಮನೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ I hope ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಾಗೆ ಆದಷ್ಟು ಶೇರ್ ಮಾಡಿರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.